ನಮಸ್ತೆ ಫ್ರೆಂಡ್ಸ್, ನೋಡಿ ಈಗೆಲ್ಲ ಕೊಲೆಂಚೋ ಪ್ಲ್ಯಾಂಟ್ ಎಲ್ಲ ಹೂವಾಗ್ತಾ ಇದೆ. ನಿಮ್ಗೆ ಬೇಕಾದರೆ ಈಗ ಎಲ್ಲ ನರ್ಸರಿಗಳಲ್ಲೂ ಕೊಲೆಂಚೋ ಪ್ಲ್ಯಾಂಟ್ ಅವೈಲೇಬಲ್ ಇರುತ್ತೆ. ಬೇಕಾದರೆ ಎಲ್ಲ ಕಲರ್ಸು ತಂದ್ಕೊಳ್ಳಿ, ತುಂಬ ದಿನ ಹೂವಾಗತ್ತೆ, ತುಂಬ ಚೆನ್ನಾಗಿ ಹೂವಾಗ್ತಾ ಇದೆ ನಮ್ಮ ಮನೇಲಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಗಿಡಗಳಿಗೆ ನಾವು ಎಷ್ಟೊಂದು ಫರ್ಟಿಲೈಸರನ್ನು ಕೊಡ್ತೀವಿ ನೋಡಿ. ದಾಸವಾಳ ಗಿಡ ಮೊಗ್ಗುದ್ರೋದು, ಇವೆಲ್ಲ ಒಂದಷ್ಟು ಫಂಗಸ್ಸು ಮತ್ತು ಕೀಟಗಳು ಇವೆಲ್ಲದರಿಂದ ಕಾರಣವಾಗಿರುತ್ತೆ. ಮತ್ತು ನಮ್ಮ ಗಿಡಗಳು ಬೇರು ಗಟ್ಟಿಯಾಗಿ ಹೆಲ್ದಿಯಾಗಿದ್ದರೆ ಮಾತ್ರ ನಮ್ಮ ಗಿಡ ಚೆನ್ನಾಗಿ ಬರುತ್ತೆ. ಇದು ನಾವಿವತ್ತು ಒಂದು ಕ್ರಿಮಿನಾಶಕ ಪೆಸ್ಟಿಸೈಡನ್ನು ಹೇಳ್ತೀನಿ. ಇದು ಫಂಗಸ್ ಇನ್ ಇನ್ಫೆಕ್ಷನ್ ಕೂಡ ತಡೆಯುತ್ತೆ, ಇದನ್ನು ಹೇಳ್ತೀನಿ ನೋಡಿ. ಇಷ್ಟು ಚೆನ್ನಾಗಿ ಹೂವಾಗಬೇಕು ಅಂದರೆ ನಮ್ಮ ಗಿಡಗಳಿಗೆ ನಾವು ಕೀಟನಾಶಕನೂ ಕೂಡ ಸ್ಪ್ರೇ ಮಾಡಬೇಕಾಗತ್ತೆ. ಆರ್ಗ್ಯಾನಿಕ್ಕಾಗಿ ಸ್ಪ್ರೇ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಹೆಚ್ಚುತ್ತೆ. ಹಾಗಾಗಿ ಆರ್ಗ್ಯಾನಿಕ್ಕಾಗಿ ನಾವು ಇವತ್ತು ಏನು ಮಾಡ್ಬೋದು, ಹೇಗೆ ಹತೋಟಿ ಮಾಡ್ಬೋದು. ಈ ನೋಡಿ, ಒಂದು ಸಣ್ಣ ಸಣ್ಣ ಕೀಟಗಳು ಮತ್ತು ಮಿಲಿಬಗ್ಸು ಇವೆಲ್ಲ ಇರುತ್ತೆ. ಇವಕ್ಕೆಲ್ಲವಕ್ಕೂ ಅದು ತುಂಬಾ ಒಳ್ಳೆಯ ಔಷಧ. ಮತ್ತು ಇದರಿಂದ ಇರುವೆಗಳು ಬರಲ್ಲ, ಸೊಳ್ಳೆಗಳು ಬರಲ್ಲ. ಅಷ್ಟೊಂದು ಪರಿಣಾಮಕಾರಿಯಾಗುವಂಥ ಪೆಸ್ಟಿಸೈಡನ್ನು ಮನೆಯಲ್ಲೇ ನಮ್ಮ ದೇವ್ರ ಮನೆಗೆ ಉಪಯೋಗಿಸುವಂಥ ಒಂದು ವಸ್ತುವಿಂದ ಮಾಡ್ಬೋದು. ಅದು ಹೇಗೆ ಹೇಗೆ ಉಪಯೋಗಿಸ್ಬೋದು ಅಂದರೆ ಒಂದೇ ರೀತಿಲಿ ನಾವು ಉಪಯೋಗಿಸೋಕ್ಕಾಗಲ್ಲ. ಯಾಕಂದರೆ ತುಂಬ ವಿಧಾನದಲ್ಲಿ ಉಪಯೋಗಿಸಿದ್ರೆ ಮಾತ್ರ ನಮಗೆ ಅದು ಪರಿಣಾಮವನ್ನು ಕೊಡುತ್ತೆ. ಅಂದರೆ ಒಂದೊಂದು ಸಾರಿ ಒಂದೊಂದು ರೀತಿಲಿ ನಾವು ಉಪಯೋಗಿಸ್ಬೇಕಾಗತ್ತೆ. ಹಾಗಾಗಿ ನಾನು ಅದನ್ನು ಯಾವ್ಯಾವ ರೀತಿಲಿ ಉಪಯೋಗಿಸೋದು ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಇದು ಕರ್ಪೂರ. ದೇವರಿಗೆಲ್ಲ ನಾವು ಹಚ್ಚುತ್ತೀವಲ್ಲ ಅದೇ ಕರ್ಪೂರ. ಈ ಕರ್ಪೂರವನ್ನು ಒಂದು ಮರದಿಂದ ತಯಾರು ಮಾಡಲಾಗತ್ತೆ. ಹಾಗಾಗಿ ಇದು ಆರ್ಗ್ಯಾನಿಕ್ಕು. ಆರ್ಗ್ಯಾನಿಕ್ ಆದರೂ ಕೂಡ ಸ್ವಲ್ಪ ವಿಷಕಾರಿ ಅಂಶ ಇದರಲ್ಲಿ ಇರ ಇರೋದ್ರಿಂದ ನಮ್ಮ ಗಿಡಗಳ ಕೀಟಗಳನ್ನು ಇದು ಸಾಯಿಸುತ್ತೆ. ಮತ್ತು ಕೀಟ ಬೇರುಗಳಿಗೆ ಒಂದು ರೀತಿ ಯಾವುದೇ ಯಾವುದೇ ರೀತಿ ಫಂಗಸ್ ಆಗದೇ ಇರೋ ಹಾಗೆ ತಡೆಯುತ್ತೆ. ಮತ್ತು ಕೀಟಗಳು ಇದ್ದರೂ ಕೂಡ ಅದನ್ನು ಸಾಯಿಸೋವಂಥ ವಿಷದ ಅಂಶ ಇದರಲ್ಲಿ ಇರುತ್ತೆ ನೋಡಿ. ಹಾಗಾಗಿ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳು ಹೆಲ್ದಿಯಾಗಿರತ್ತೆ, ಯಾವುದೇ ರೀತಿ ಕೀಟಗಳು ಹತ್ತಿರ ಕೂಡ ಬರಲ್ಲ. ಇದರ ಸ್ಮೆಲ್ ಇರತ್ತಲ್ಲ, ಒಳ್ಳೆಯ ಸ್ಮೆಲ್ಲು. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ನಮಗೆ ಬೇರು ಸ್ಟ್ರೆಂತ್ ಆಗತ್ತೆ, ಯಾವುದೇ ರೀತಿ ಫಂಗಸ್ ಇದ್ದರೂ ಕೂಡ ಹೋಗುತ್ತೆ. ಮತ್ತು ನಾವು ಇದನ್ನು ಪಾಟಿನ ಬುಡದಲ್ಲೆಲ್ಲ ಹಾಕೋದ್ರಿಂದ ಯಾವುದೇ ರೀತಿ ಕೀಟಗಳು ಹತ್ತಿರ ಬರಲ್ಲ. ಮತ್ತು ಸ್ಪ್ರೇ ಮಾಡೋದ್ರಿಂದ ಕೀಟಗಳು ಇದ್ದರೂ ಕೂಡ, ಅಂದರೆ ಒಂದು ರೀತಿ ಪೌಡರ್ ಮಿಲ್ಯು ಈ ರೀತಿ ಅಂತ ಕ್ರಿಮಿಗಳನ್ನು ಹತೋಟಿ ಮಾಡುತ್ತೆ. ಇದರಿಂದ ನಮ್ಮ ಗಿಡಗಳಿಗಾಗಲಿ ನಮಗಾಗಲಿ ಯಾವುದೇ ರೀತಿ ಹಾನಿ ಆಗಲ್ಲ. ಇದು ಅಷ್ಟೊಂದು ವಿಷಕಾರಿ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕೀಟಗಳನ್ನು ಸಾಯಿಸುತ್ತೆ ಅಷ್ಟೇ. ಯಾವ ರೀತಿ ಉಪಯೋಗಿಸೋದು ಅಂತ ನೋಡೋಣ. ನೋಡಿ, ಎಲ್ಲ ಗಿಡಗಳಿಗೂ ನಾವು ಇದನ್ನು ಉಪಯೋಗಿಸ್ಬೋದು. ಆದರೆ ದಾಸವಾಳ ಗಿಡ ಈಗ ಈಗಂತೂ ತುಂಬಾ ಕೀಟಗಳು ಬರುತ್ತೆ ಈ ಟೈಮಲ್ಲಿ. ಹಾಗಾಗಿ ನಾವು ದಾಸವಾಳ ಗಿಡಕ್ಕೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಆ ಕೀಟದಿಂದ ಕಾಪಾಡಿಕೊಂಡು ಮೊಗ್ಗು ಉದುರೋದನ್ನು ತಪ್ಪಿಸ್ಬೋದು. ನೋಡಿ, ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಹರಳಾಗುವಷ್ಟು ತಗೊಂಡಿದ್ದೀನಿ. ದೊಡ್ಡದಾದರೆ ಎರಡರಿಂದ ಮೂರು ತಗೊಳ್ಳಿ ಸಾಕು. ಇದನ್ನು ಈ ರೀತಿ ಪೌಡರ್ ಮಾಡಿ ನಾವು ಗಿಡಗಳಿಗೆ ಉಪಯೋಗಿಸ್ಬೋದು. ಇಲ್ಲ ಅಂದರೆ ನೀವು ಒಂದು ಬಟ್ಟೆನಲ್ಲಿ ಕಟ್ಟಿ ಕೂಡ ಗಿಡದ ಹತ್ತಿರ ಎಲ್ಲಾರು ಇಟ್ಟರೂ ಕೂಡ ಆಗತ್ತೆ. ಹಾಗೆ ಮಾಡಿದರೂ ಕೂಡ ಓಕೆ. ಆದರೆ ಇದು ತುಂಬ ಇಫೆಕ್ಟ್ ಇಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಾವು ಈ ರೀತಿ ಪೌಡ್ರನ್ನ ಮಾಡಿಕೊಂಡು ಅದನ್ನು ಪಾಟಿನ ಸುತ್ತ ಹಾಕಿದರೆ ಈ ಬಸವನಹುಳು ಹತ್ತಿರ ಬರಲ್ಲ, ಮತ್ತು ಇರುವೆಗಳು, ಯಾವುದೇ ರೀತಿಯ ಕೀಟಗಳು ಆ ಪಾಟಿನ ಮೇಲ್ಭಾಗಕ್ಕೆ ಬರಲ್ಲ. ನೋಡಿ, ಸ್ವಲ್ಪನೇ ತಗೊಂಡು ನಾನು ಪಾಟ ಗಿಡದ ಸೈಡಲ್ಲಿ ಹಾಕ್ತೀನಿ ಇದನ್ನು. ಸೊಳ್ಳೆಗಳು ಕೂಡ ಬರಲ್ಲ ನಾವು ಇದನ್ನು ಉಪಯೋಗಿಸೋದ್ರಿಂದ. ಮತ್ತು ಗಾರ್ಡನಿಂಗಲ್ಲಿ ಗಾರ್ಡನಲ್ಲಿ ಒಂದು ರೀತಿ ಸ್ಮೆಲ್ಲು, ತುಂಬ ಚೆನ್ನಾಗಿರೋ ಸ್ಮೆಲ್ ಬರುತ್ತೆ ಇದನ್ನು ಹಾಕೋದ್ರಿಂದ. ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಇರೋದಿಲ್ಲ. ನೋಡಿ, ನಾನು ಇದನ್ನು ಪಾಟಿನ ಮೇಲ್ಭಾಗಕ್ಕೂ ಸುತ್ತ ಹಾಕ್ತೀನಿ. ಇದನ್ನು ನಾವು ಮತ್ತೆ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು, ಯಾಕಂದರೆ ಇದು ಸ್ವಲ್ಪ ವಿಷಕಾರಿ ಅಂತಲೇ ಹೇಳ್ಬೋದು. ತುಂಬ ಬಳಸೋ ಹಾಗಿಲ್ಲ ಇದನ್ನು ನಾವು. ಹಾಗಾಗಿ ಒಂದು ಎರಡು ಕರ್ಪೂರನ ಒಂದು ಪಾಟಿಗೆ ನಾವು ಈ ರೀತಿ ಹಾಕ್ಬೋದು. ಮತ್ತು ನೋಡಿ, ಪಾಟಿನ ಕೆಳಗಡೆ ಸುತ್ತ ಇರುವೆಗಳು ಮತ್ತು ಬಸವನ ಹುಳು ಎಲ್ಲ ಬರುತ್ತಲ್ಲ, ಅದಕ್ಕಾಗಿ ಪಾಟಿನ ಕೆಳಗಡೆ ಕೂಡ ಹಾಕ್ಬೋದು. ನೋಡಿ, ನಾನಿಲ್ಲಿ ಒಂದು ಲೀಟರ್ ನೀರಿಗೆ ಒಂದು ಎರಡು ಕರ್ಪೂರದ ಪೌಡ್ರನ್ನು ಹಾಕಿ ಎಲ್ಲ ಗಡಿ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಮತ್ತು ಅದಕ್ಕೆ ಕೆಳಗಡೆ ಪಾಟಿಗೂ ಕೂಡ ನಾವು ಮಣ್ಣಿಗೂ ಕೂಡ ಹಾಕಿದರೆ ಯಾವುದೇ ರೀತಿ ಫಂಗಸ್ಸು ಬರಲ್ಲ. ಮಣ್ಣಿನ ಮೇಲ್ಭಾಗದಲ್ಲಿ ನಾವು ಹಾಕೋದ್ರಿಂದ ಕೆಲವೊಂದಷ್ಟು ಫಂಗಸ್ ಬರುತ್ತಲ್ಲ, ಅದು ಕೂಡ ಬರಲ್ಲ. ನೋಡಿ, ಈ ರೀತಿ ಕಾಳುಗಳಿದ್ದರೆ ಅದು ಒಂದು ಸ್ವಲ್ಪ ದಿವಸ ಹೊತ್ತು ನಾವು ಹಾಗೆ ಬಿಟ್ಟಾಗ ಅದು ಚೆನ್ನಾಗಿ ಕರಗತ್ತೆ. ಇದು ವಾತಾವರಣದಲ್ಲಿ ಕರಗುವಂಥ ಅಂಶ ಇರುತ್ತೆ ಇದರಲ್ಲಿ. ಹಾಗಾಗಿ ನಾವು ವಾತಾವರಣದಲ್ಲಿ ಗಾಳಿಗೆ ಬಿಟ್ಟರೂ ಕೂಡ ಇದು ಕರಗೋಗ್ಬಿಡತ್ತೆ. ಆದರೆ ಅದರ ಪರಿಮಳ ಇರುತ್ತಲ್ಲ, ಅದರ ಪರಿಮಳ ಹಾಗೇ ಇರುತ್ತೆ. ನೋಡಿ, ಈ ರೀತಿ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನಾನು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತೀನಿ. ಮತ್ತು ನಾವು ಒಂದು ಪಾಟಿಗೆ ಎಷ್ಟು ಈ ರ ನೀರನ್ನು ಹಾಕಬೇಕು ಅನ್ನೋದನ್ನು ಕೂಡ ನಾನು ತೋರಿಸಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿದ್ದೇನೆ, ನಾವು ಒಂದು ಲೀಟರ್ ನೀರಿಗೆ ಒಂದು ಎರಡು ಅಥವಾ ಮೂರು ಕರ್ಪೂರ ಪುಡಿನ ಹಾಕ್ಕೊಂಡು ಸ್ಪ್ರೇ ಮಾಡಿ ಎಲ್ಲ ಗಿಡಗಳಿಗೂ ಸಾಕಾಗತ್ತೆ. ತುಂಬ ಹೆಚ್ಚು ಪ್ರಮಾಣದಲ್ಲಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸ್ವಲ್ಪ ವಿಷಕಾರಿ ಅಂಶ ಇರೋದ್ರಿಂದ ಸ್ವಲ್ಪ ಗಿಡಗಳು ಹಾಳಾಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಮತ್ತು ನೀರ್ಸೋಣೆ ಗಿಡಗಳಿಗೆ ನಾನು ಇದನ್ನು ಸ್ಪ್ರೇ ಮಾಡಲ್ಲ, ಅದು ಸ್ವಲ್ಪ ಸೂಕ್ಷ್ಮವಾದ ಗಿಡ ಆಗಿರೋದ್ರಿಂದ ಯಾವುದೇ ಹಾರ್ಡಿ ಪ್ಲ್ಯಾಂಟ್ಗಳಿಗೆ ನಾವು ಇದನ್ನು ಸ್ಪ್ರೇ ಮಾಡ್ಬೋದು. ಮತ್ತು ಸ್ವಲ್ಪ ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಇದ್ದರೆ ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ.
ಇಲ್ಲ ಸ್ಪ್ರೇ ಮಾಡಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ಎರಡು ಲೀಟ್ರ್ ನೀರಿಗೆ ಒಂದು ಎರಡು ಮೂರು ಹರಳಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದು ಎರಡು ಮೂರು ಹರಳ ರೂಪದಲ್ಲಿ ಬರತ್ತೆ. ಅಂದರೆ ಸ್ವಲ್ಪ ದೊಡ್ಡ ಹರಳು ಮತ್ತು ಸಣ್ಣ ಹರಳು. ದೊಡ್ಡ ಹರಳಾದರೆ ಎರಡೇ ಹಾಕ್ಕೊಳ್ಳಿ. ನಾನು ತೊಗೊಂಡಿರೋದು ಚಿಕ್ಕ ಹರಳಾಗಿರೋದ್ರಿಂದ ಒಂದು ಮೂರು ನಾಲ್ಕನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಕೀಟಗಳು ಬರಲ್ಲ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಹೆಚ್ಚು ಕೀಟಗಳು ಇರುತ್ತೆ. ಈ ಫಂಗಸ್ ಎಲ್ಲ ಆಗೋದು ಈ ಚಳಿಗಾಲದಲ್ಲಿ ವಾತಾವರಣ ಹೀಟಿರಲ್ವಲ್ಲ, ಆ ಟೈಮಲ್ಲಿ ಹೆಚ್ಚು ಫಂಗಸ್ ಆಗತ್ತೆ. ಆ ಟೈಮಲ್ಲಿ ಮೊಗ್ಗು ಉದುರೋದು ಕೂಡ ವಾತಾವರಣಕ್ಕೆ ಅನುಗುಣವಾಗಿ ಮೊಗ್ಗುದ್ರತ್ತೆ. ಆದರೆ ನಾವು ಈ ರೀತಿ ಇದನ್ನು ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು. ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ನೋಡಿ, ನಾನಿಲ್ಲಿ ಯಾವ ಪಾಟಿಗೆ ಆ ಪೌಡ್ರನ್ನು ಹಾಕಿಲ್ವೋ ಆ ಪಾಟಿಗೆ ಮಾತ್ರ ಈ ನೀರನ್ನು ಹಾಕ್ತೀನಿ. ಯಾಕಂದರೆ ನಾವು ಪಾಟಿಗೆ ಹುಡಿಯನ್ನು ಹಾಕಿ ಇರೋವಾಗ ಮತ್ತೆ ಇದನ್ನು ಹಾಕೋ ಅವಶ್ಯಕತೆ ಇರಲ್ಲ. ಈ ರೀತಿ ನೀರ ಮಾಡಿ ಹಾಕೋದ್ರಿಂದ ಕೆಳಗಡೆವರೆಗೂ ಬೇರ್ವರೆಗೂ ಇಳಿಯತ್ತೆ ಅಂತ ನಾನು ಈ ರೀತಿ ಹಾಕ್ತಾ ಇದ್ದೀನಿ. ಇದನ್ನು ನೋಡಿ, ಹತ್ತು ಇಂಚು ಪಾಟಿಗೆ ಒಂದು ಗ್ಲಾಸಷ್ಟು ಹಾಕಿದರೆ ಸಾಕಾಗತ್ತೆ. ಈ ರೀತಿ ಹಾಕ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ಸ್ಪ್ರೇ ಕೂಡ ಮಾಡ್ಬೋದು, ಮತ್ತು ಪೌಡ್ರ್ ರೂಪದಲ್ಲಿ ಹಾಕ್ಬೋದು, ಮತ್ತು ಇದನ್ನು ನಾವು ನೀರು ರೂಪದಲ್ಲಿ ಕೂಡ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕರ್ಪೂರವನ್ನು ನಮ್ಮ ಗಾರ್ಡನ್ಗೆ ಹೇಗೆ ಬಳಸ್ಬೋದು ಅಂತ ಹೇಳಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.